ಇದು Mona Lisa chain starting range sixty five ಇಂದ ಹಂಡ್ರೆಡ್ ರುಪೀಸ್ ವರೆಗೆ ಸಿಗುತ್ತೆ.
ಓಕೆ.
ಇದು ಚೋಕರ್ಸು ಒನ್ ತರ್ಟಿ ಫೈವ್ ಇಂದ ಟೂ ಫಿಫ್ಟಿ ವರೆಗೆ ರೇಂಜ್ ಸಿಗುತ್ತೆ. ಇದು ಕೆ ಜಿ ಎಫ್ ಮಾಡಲ್ ಅಂತ ಇದೆ ಹೆಸರು. ಒನ್ ಸಿಕ್ಸ್ಟಿಯಿಂದ ಟೂ ಹಂಡ್ರೆಡ್ ಲಾಸ್ಟ್ ರೇಂಜು. ಇದು matte sari pin, matte sari pin. ಇದು ಕೈ ಬ್ರಾಸ್ಲೆಟ್ಗಳು. ಇದು ಮ್ಯಾಟ್ ಫಿನಿಶಿಂಗ್ ಸರಗಳು. ಒನ್ ತರ್ಟಿಯಿಂದ ಸ್ಟಾರ್ಟಿಂಗ್, ಒನ್ ತರ್ಟಿಯಿಂದ ಟೂ ಫಿಫ್ಟಿವರೆಗೂ ರೇಂಜ್ ಸಿಗುತ್ತೆ. ಇದು ಹ್ಯಾಂಕ್ಲೆನ್ಸ್, ಲೇಡೀಸ್ ಹ್ಯಾಂಕ್ಲೆನ್ಸ್ ಇದು. ಇದು ಫಾರ್ಟಿ ಫೈವ್ ಇಂದ ಹಂಡ್ರೆಡ್ ರುಪೀಸ್ ಸಿಗುತ್ತೆ. ಇದು ನೆಕ್ಲೆಸ್ ಐಟಮ್, ಜುಮ್ಕೆ ಜುಮ್ಕಾ ಸೆಟ್ ಅಂತ ಇದೆ ಹೆಸರು, ಇವಾಗ ಹೊಸ ಬಂದಿರೋದು. ಇದು ಬಂದು finger rings, rose gold finger ring, ಈಗ ಹೊಸ ಮೂವ್ಮೆಂಟ್ ಚೆನ್ನಾಗಿದೆ ಮೇಡಮ್.
Sir, prices?
Price ಬಂದು ತರ್ಟಿ ಸಿಕ್ಸ್ ರುಪೀಸ್ ಸ್ಟಾರ್ಟಿಂಗ್ ಇದೆ ಮೇಡಮ್.
ಹ್ಞೂ
ಇದು ಬ್ರಾಸ್ಲೆಟ್ ಒನ್ ಫಾರ್ಟಿ ಇದೆ ಸ್ಟಾರ್ಟಿಂಗ್ ಇದೆ ಮೇಡಮ್ ರೇಂಜು.
ಓಕೆ.
ಇದು ಕ್ರಿಸ್ಟಲ್ ಬ್ರಾಸ್ಲೆಟು ತರ್ಟಿ ಸಿಕ್ಸ್ ಇಂದ ರೇಂಜ್ ಸ್ಟಾರ್ಟಿಂಗ್ ಇದೆ ಮೇಡಮ್.
ಹ್ಞೂ
ಇದು ಚೋಕರ್ಸ್, ಇದು crown Sixty five starting ಇದೆ ಮೇಡಮ್ ರೇಂಜು.
crowns. ಹ್ಞೂ
ಇದು ಮೇಕಪ್ ಸೆಟ್ ತ್ರೀ ಟ್ವೆಂಟಿಯಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್ ರೇಂಜು.
ವಾವ್.
ತ್ರೀ ಟ್ವೆಂಟಿಯಿಂದ ಸ್ಟಾರ್ಟಿಂಗ್ ಇದೆ ರೇಂಜ್.
ಓಕೆ.
ಓಕೆ, ಇದು I shadow, ಇದು I shadow ಅರವತ್ತು ರೂಪಾಯಿ ಸ್ಟಾರ್ಟಿಂಗ್ ಇದೆ ಮೇಡಮ್.
ಹ್ಞೂ
ಇದು plucker clips, plucker clips twenty four starting ಇದೆ ಮೇಡಮ್ ರೇಂಜ್. ಇದು ಬರ್ತ್ಡೇ ಫಂಕ್ಷನ್ಗೆ ಅದಕ್ಕೆ ಒಳ್ಳೆ ಮಾಡಲ್ಸ್ ಇದೆ madam.
Prices sir?
Sheet madam one ಫಾರ್ಟಿಯಿಂದ starting ಇದೆ ಮೇಡಮ್. ಶೀಟ್ ಒನ್ ಫಾರ್ಟಿಯಿಂದ ಟೂ ಹಂಡ್ರೆಡ್ವರೆಗೂ ಇದೆ ಮೇಡಮ್ ರೇಂಜ್.
ಹ್ಞೂ
ಮ್ಯಾಕ್ಸ್ ಇದು ಆ್ಯಂಟಿ ಕ್ಲಿಪ್ಸ್ ಫಾರ್ಟಿ ಫೈವ್ ಸ್ಟಾರ್ಟಿಂಗ್ ಇದೆ ರೇಂಜ್. ಸ್ಟಿಕ್ಕರ್ಸ್ ಎಲ್ಲ ಇದು ಸೆವೆಂಟಿ ಟು ರುಪೀಸ್ ಸ್ಟಾರ್ಟಿಂಗ್ ಇದೆ ಮೇಡಮ್ ರೇಂಜ್. ನೆಕ್ಸ್ಟ್ ಐಡ್ರೋ ಚೋಕರ್ಸ್ ದೊಡ್ಡವ್ರಿಗೆ ಚಿಕ್ಕವ್ರಿಗೂ ಯಾರು ಬೇಕು ಹಾಕೋಬೋದು. ಒನ್ ತರ್ಟಿ ಫೈವ್ನಿಂದ ಸ್ಟಾರ್ಟಿಂಗ್ ರೇಂಜ್ ಇದೆ ಮೇಡಮ್. ಪರ್ಲ್ ಕಲರು ಇದೆ ನಮ್ಮ ಹತ್ರ ಅವೈಲೇಬಲ್ ಇದೆ.
Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಫ್ಯಾನ್ಸಿ ಸ್ಟೋರಿಗೆ ಬೇಕಾಗಿರುವಂತಹ ಎಲ್ಲಾ ಕಲೆಕ್ಷನ್ಸ್ಗಳು ಒಂದೇ ಸ್ಟೋರ್ನಲ್ಲಿ ಇಲ್ಲಿ ನಿಮಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಫ್ಯಾನ್ಸಿ ಸ್ಟೋರಿಗೆ ಬೇಕಾಗಿರುವಂತದ್ದು ಚೈನ್ ಆಗಲಿ, ಚೌಕರ್ ಆಗಲಿ, ಮ್ಯಾಟ್ ಫಿನಿಶಿಂಗ್ ಇರುವಂತಹ ಸ್ಯಾರಿ ಪಿನ್ ಕಲೆಕ್ಷನ್ಸ್ ಗಳಾಗ್ಲಿ, ಇನ್ನು ಕ್ಲಿಪ್ಸ್ ಗಳಲ್ಲಿ ನೋಡೋದಾದ್ರೆ ತುಂಬಾ ವೆರೈಟೀಸ್ ಕ್ಲಿಪ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಫ್ಲಕ್ಕರ್ ಕ್ಲಿಪ್ಸ್ ಆಗಿರ್ಬೋದು, ಅನ್ಬ್ರೇಕಬಲ್ ಆಗಿರುವಂತಹ ಕ್ಲಿಪ್ಸ್ ಗಳಾಗಿರ್ಬೋದು. ಇನ್ನು ಬ್ರೇಸ್ಲೆಟ್ ಅಲ್ಲಿ ನೋಡೋದಾದ್ರೆ ತುಂಬಾನೇ ವೆರೈಟೀಸ್ ಗಳನ್ನ ನೀವು ನೋಡಬಹುದು. ಮೇಕಪ್ ಕಿಟ್ ಕಿಟ್ ಗಳಲ್ಲಿ ನೋಡೋದಾದ್ರೆ ಕಂಪ್ಲೀಟ್ ಆಗಿ ಮೇಕಪ್ ಬೇಕಾಗಿರುವಂತಹ ಐಬ್ರೋ, I shadows, lipstick ಎಲ್ಲಾನು ಕೂಡ ನೀವು ಇಲ್ಲಿ ನೋಡಬಹುದು. ಇನ್ನು ಸರಗಳಲ್ಲಿ ನೋಡೋದಾದ್ರೆ ಸೊ ಮಕ್ಳಿಗೆ ಬೇಕಾಗಿರುವಂತಹ ಸರಗಳಿಂದ ಹಿಡಿದು ದೊಡ್ಡೋರಿಗೆ ಬೇಕಾಗಿರುವಂತಹ ಕಂಪ್ಲೀಟ್ ಆಗಿ ಈಗ ಕಾಲೇಜ್ ವೇರಿಗೆ ಬೇಕಾಗಿರುವಂತಹ ಸರಗಳಿಂದ ಹಿಡಿದು ಎಲ್ಲಾನು ಕೂಡ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಇಲ್ಲಿ ಇನ್ನು ಮಕ್ಳಿಗೆ ಬೇಕಾಗಿರುವಂತಹ ಕ್ರೌನ್ಸ್ ಆಗ್ಲಿ, ಮೇಕಪ್ ಸೆಟ್ಸ್ ಆಗ್ಲಿ ಎಲ್ಲಾನು ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ ಫ್ಯಾನ್ಸಿ ಸ್ಟೋರಿಗೆ ಬೇಕಾಗಿರುವಂತದ್ದೆಲ್ಲಾನು ಕೂಡ ಇಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇನ್ನು ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ ಇದು ಕೆ ಆರ್ ಮಾರ್ಕೆಟ್ ಇಂದ ನೀವು ಹಾಗೆ ಬಂದ್ರೆ ಡೆಕ್ಕನ್ ಟ್ರೇಡಿಂಗ್ ಅಂತ ನೀವು ನೋಡ್ತಾ ಇದ್ರೆ ಅದ್ರ ಪಕ್ಕದಲ್ಲಿ ಬಂದ್ರೆ ಈ ಒಂದು ಮ್ಯಾಟ್ ಅಂಗಡಿ ಸಿಗುತ್ತೆ. ಈ ಮ್ಯಾಟ್ ಅಂಗಡಿ ಪಕ್ಕದಲ್ಲಿ ಈ ಒಂದು ಏನ್ ಲೇನ್ ತೋರಿಸ್ತಾ ಇದೀನಿ, ಇದೇ ಲೇನ್ ನಲ್ಲಿ ನೀವು ಹೋಗ್ಬೇಕಾಗುತ್ತೆ. ಸೊ ಎಲ್ಲೂ ಕೂಡ ಕನ್ಫ್ಯೂಷನ್ ಆಗ್ಬೇಡಿ, ಯಾಕಂದ್ರೆ ಮಿಸ್ಗೈಡ್ ಆಗುವಂತ ಚಾನ್ಸಸ್ ಕೂಡ ಇರೋದಿಲ್ಲ. ನಾನೇನ್ ನಿಮ್ಗೆ ಲೊಕೇಶನ್ ತೋರಿಸ್ತಾ ಇದೀನಿ, ಸೊ ಇದೇ ರೀತಿಯಾಗಿ ನೀವು ಸ್ಟ್ರೈಟ್ ನೀವು ಬರ್ಬೇಕಾಗುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ನಿಮ್ಗೆ ಕನ್ಫ್ಯೂಷನ್ ಏನಾರು ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಅವರು ನಿಮ್ಗೆ ಅಡ್ರೆಸ್ ನ ನೀಟಾಗಿ ಗೈಡ್ ಕೂಡ ಮಾಡ್ತಾರೆ. ಸೊ ಇವಾಗ ನೀವು ಬಂದ್ರಲ್ವಾ, ಸೊ ಈಗ ಸಡನ್ಲಿ ನೀವು ರೈಟ್ ತಗೊಳ್ಬೇಕಾಗುತ್ತೆ. ಈ ರೈಟ್ ಅಲ್ಲಿ ನೀವು ಬರ್ಬೇಕಾಗುತ್ತೆ. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಭಾಸ್ಕರ್ ಅಂತ, ಸೊ ಭಾಸ್ಕರ್ ಸೆಂಟರ್ ಅಂತ ಇದೆ, ಬುಕ್ ಸೆಂಟರ್ ಇದೆ. ಅದರ ಅಪೋಸಿಟ್ ಅಲ್ಲಿ ನೀವು ಬಂದ್ರೆ ಇದು ಕುಂಬಾರ್ಪೇಟ್ ಮೇನ್ ರೋಡ್ ಆಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಕುಂಬಾರ್ಪೇಟ್ ಮೇನ್ ರೋಡ್ ಅಲ್ಲಿ ನಿಮ್ಗೆ ಎಂಟ್ರೆನ್ಸ್ ಅಲ್ಲೇ ನಿಮ್ಗೆ ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಎಂಟ್ರೆನ್ಸ್ ಅಲ್ಲೇ ಇವಾಗ ನಿಮ್ಗೆ ಇಲ್ಲಿ ಪೇಂಟ್ ಹೌಸ್ ಇದೆ. ಈ ಪೇಂಟ್ ಆಪೋಸಿಟ್ ಅಲ್ಲೇ ಇರುವಂತ ಈ ಒಂದು ಲೇನ್ ನಲ್ಲೇ ನಿಮ್ಗೆ ಸಿಗುವಂತದ್ದು ಫ್ಯಾನ್ಸಿ ಸ್ಟೋರ್ ಬೇಕಾಗಿರುವಂತದ್ದು. ಈಗ ರೈಟ್ ಸೈಡ್ ಅಲ್ಲಿ ಬಂದು ನೀವು ಗ್ರೌಂಡ್ ಫ್ಲೋರ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಶ್ರೀ ವಿನಾಯಕ ಫ್ಯಾನ್ಸಿ ಸ್ಟೋರ್ ಅಂತ. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳಿದೆ, ತುಂಬಾ ರೀಸನಬಲ್ ಪ್ರೈಸ್ ನಲ್ಲಿ ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಫ್ಯಾನ್ಸಿ ಸ್ಟೋರಿಗೆ ಬೇಕಾಗಿರುವಂತದ್ದು ಎಲ್ಲಾನು ಕೂಡ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಗಳನ್ನ ನೋಡ್ಕೊ ಬಂದ್ಬಿಡೋಣ. ಹಾಯ್ ಸರ್, ನಮಸ್ತೆ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ನಿಮ್ಮ ಒಂದು ಶಾಪ್ ಡೀಟೇಲ್ಸ್ ಹೇಳಿ ಸರ್.
ಮೇಡಮ್, ನಮ್ಮ ಶಾಪ್ ನಮ್ಮ ಶಾಪ್ ಹೆಸರು ಬಂದು ಶ್ರೀ ವಿನಾಯಕ ಫ್ಯಾನ್ಸಿ ಸ್ಟೋರು.
ಓಕೆ
ನಮ್ಮ ಹೆಸರು ವಿನೋದ್ ಅಂತ, ಪ್ರೊಪ್ರೈಟರ್ ನಾವು.
ಓಕೆ ಹ್ಮ್
ನಮ್ಮಲ್ಲಿ ಫ್ಯಾನ್ಸಿ ಸ್ಟೋರ್ಗೆ ಏನು ಬೇಕಾಗುತ್ತೆ ಎಲ್ಲ ಐಟಮ್ ನಮ್ಮ ಹತ್ರ ಸಿಗುತ್ತೆ.
ಓಕೆ
ಟೋಟಲ್ ಚೂದಿಯಿಂದ ಹೈ ಲೆವೆಲ್ವರೆಗೂ ಐಟಮ್ ಹತ್ರ ನಮ್ಮ ಹತ್ರ ಸಿಗುತ್ತೆ.
ಹ್ಮ್
Bangles, hair clips, hair accessories, hair band, cosmetic item, lipsticks, makeup ಸೆಟ್ಗಳು ಎಲ್ಲ ಐಟಮ್ ನಮ್ಮಲ್ಲಿ ಸಿಗುತ್ತೆ.
ಹ್ಮ್ ಓಕೆ
ಹೊಸದಾಗಿ ಯಾರಾದ್ರು ವ್ಯಾಪಾರ ಮಾಡೋರಿಗೆ, ಯಾರಾದರೂ ಬಿಸ್ನೆಸ್ ಮಾಡೋರಿಗೆ ಅವ್ರಿಗೆ ನಮ್ಮಲ್ಲಿ ಎಲ್ಲ ಐಟಮ್ ಸಿಗುತ್ತೆ.
ಸ್ಟಾರ್ಟಿಂಗ್
ರೇಟು ರೇಟು ರೀಸನಬಲ್ ರೇಟ್ ಇರುತ್ತೆ.
ಹ್ಮ್
ಸ್ಟಾರ್ಟಿಂಗು ನಮ್ಮ ಹತ್ರ ಒನ್ ರುಪಿನಿಂದ ಒನ್ ರುಪಿನಿಂದ ತೌಸಂಡ್ ತನಕ ನಮ್ಮ ಹತ್ರ ವೆರೈಟೀಸ್ ಸಿಗುತ್ತೆ.
ಒನ್ ರುಪಿಯಿಂದ
ತೌಸಂಡ್ ರುಪೀಸ್ವರೆಗೂ ಇದೆ ನಮ್ಮ ಹತ್ರ ರೇಂಜ್.
ಸೂಪರ್.
ಸ್ಟಾರ್ಟಿಂಗ್ ಒನ್ ರುಪಿನಿಂದ ಇದೆ ನಮ್ಮ ಹತ್ರ.
ಓಕೆ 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 ನಿಮ್ಮ ಹತ್ರ wholesale or retail sir?
ಸೊ ನೋಟ್ಸ್ ಎಲ್ಲ ನೋಡಿ ಬೇಕಂದ್ರೆ Madam, wholesale plus retail. ರಿಟೇಲ್ಗೆ ನಾವು ಮಿನಿಮಮ್ ಟೂ ತೌಸಂಡ್ ಮೇಲೆ ಬಿಲ್ ಮಾಡಬೇಕು.
ಎರಡ್ ಸಾವಿರದ ಮೇಲೆ ಕೊರಿಯರ್ ಬಿಲ್ಲ?
ಎರಡು ಸಾವಿರ ರೂಪಾಯಿ ಮೇಲೆ.
ಇಲ್ಲ ಡೈರೆಕ್ಟ್ ವಿಸಿಟ್ ಮಾಡಿದ್ರು ಕೂಡ ಎರಡ್ ಸಾವಿರ ವಿಸಿಟ್ ಮಾಡಿ.
ಹಾಂ, ಕೊರಿಯರ್ ಬಿಲ್ ಡೈರೆಕ್ಟ್ ವಿಸಿಟ್ ಕೊಟ್ಟರೆ ಎರಡು ಗಂಟೆ ಮೇಲೆ ಬರಬೇಕು.
ಹಾ ಓಕೆ, ಡೈರೆಕ್ಟ್ ವಿಸಿಟ್ ಮಾಡೋದಾದ್ರೆ ಎರಡು ಗಂಟೆ ಮೇಲೆ ಬರ್ಬೇಕಾಗುತ್ತೆ.
ಎರಡು ಗಂಟೆ ಮೇಲೆ ಬರಬೇಕು. ಇಲ್ಲ ಬೆಳಿಗ್ಗೆ ಟೈಮಲ್ಲಿ ಅಂದ್ರೆ ಆಗಲ್ಲ. ಬೆಳಿಗ್ಗೆ ಟೈಮ್ ಹೋಲ್ಸೇಲ್ ಕಸ್ಟಮರ್ಸ್ ಇರ್ತಾರೆ, ಹೋಲ್ಸೇಲ್ ಕಸ್ಟಮರ್ಸ್ ಇರ್ತಾರೆ.
ಓಕೆ, ಹೋಲ್ಸೇಲರ್ ಕಸ್ಟಮರ್ಸ್ ಇರ್ತಾರೆ. ಓಕೆ,
ವಿಡಿಯೋ ಕಾಲು ನಮ್ಮ ಹತ್ರ ಇದೆ. ಆಲ್ ಇದರಲ್ಲಿ ಇದೆ, ಆಲ್ ಓವರ್ ಕರ್ನಾಟಕ.
ಆಲ್ ಓವರ್ ಕರ್ನಾಟಕ ನೀವು ವರ್ಲ್ಡ್ ವೈಡ್ ಶಿಪ್ಸ್ ಕೂಡ ಮಾಡ್ತೀರಾ, ವಿಡಿಯೋ ಕಾಲ್ ಆಪ್ಷನ್ಸ್ ಇರುತ್ತೆ.
ಹೌದು,
ಸೊ ಡೈರೆಕ್ಟ್ ಆಗಿ ರಿಟೇಲ್ ಕಸ್ಟಮರ್ಸ್ ಬರೋದಾದ್ರೆ ಮಧ್ಯಾಹ್ನ ಎರಡು ಗಂಟೆ ಮೇಲೆ ಬರ್ಬೇಕಾಗುತ್ತೆ.
ಎರಡು ಗಂಟೆ ಮೇಲೆ ಬರ್ಬೋದು.
ಬಟ್ ಹೋಲ್ಸೇಲರ್ ಆದ್ರೆ ಸೊ ಮಾರ್ನಿಂಗ್ ಏನ್ ಟೈಮಿಂಗ್ಸ್ ಇರುತ್ತೆ shop timings?
ಹೌದು, nine madam Nine ಫಿಫ್ಟಿಯಿಂದ seven fifty last last evening seven.
Seven fifty last ಇರುತ್ತೆ. Shop ಭಾನುವಾರ ಸರ್?
ಭಾಳ ರಜೆ ಇರುತ್ತೆ ಮೇಡಮ್, ಭಾಳ ರಜೆ ಇರುತ್ತೆ.
ಭಾನುವಾರ ರಜೆ ಇರುತ್ತೆ, ಕಂಪ್ಲೀಟ್ ರಜಾ.
ಫೆಸ್ಟಿವಲ್ಗೂ ರಜಾ, ಕಂಪ್ಯೂಟರ್ ರಜೆ ಇರುತ್ತೆ.
ಹಾ, ಫೆಸ್ಟಿವಲ್ ಟೈಮಲ್ಲಿ ರಜೆ ಇರುತ್ತೆ.
ಫೆಸ್ಟಿವಲ್ಗೂ ರಜೆ ಇರುತ್ತೆ. ಯುಗಾದಿ, ದಸರಾ, ದೀಪಾವಳಿಗೆಲ್ಲ.
ಹ್ಮ್ ನಿಮ್ಮ ಹತ್ರ ಇದ್ ಬಿಟ್ಟು ಬೇರೆ ಏನೇನ್ ಕಲೆಕ್ಷನ್ಸ್ ಗಳು ಬೇರೆ ಬೇರೆ ಟೈಮಿಂಗ್ಸ್ ಅಲ್ಲಿ ಸಿಗ್ಬೋದು ಸೀಸನ್ ಟೈಮ್ ಅಲ್ಲಿ?
ಸೀಸನ್ ಟೈಮಲ್ಲಿ ಮೇಡಮ್ ವರಮಹಾಲಕ್ಷ್ಮಿ ಐಟಮ್ ಸಿಗುತ್ತೆ, ಕೃಷ್ಣ ಐಟಮ್ ಸಿಗುತ್ತೆ, ಯೋಗ ಮ್ಯಾಟ್ಗಳು ಸಿಗುತ್ತೆ ನಮ್ಮ ಹತ್ರ.
ಹ್ಮ್ ಓಕೆ, ವಿತ್ ಪಟಾಕಿ ಐಟಮ್ಸ್ ಕೂಡ ನಿಮ್ಮ ಹತ್ರ ಸಿಗುತ್ತೆ.
ಪಟಾಕಗಳು ಸಿಗುತ್ತೆ. ಹೌದು ಮೇಡಮ್.
ಓಕೆ ಸರ್, ಇವಾಗ ಕಲೆಕ್ಷನ್ಸ್ ಗಳನ್ನ ಪ್ರತಿಯೊಂದು ಕೂಡ ತೋರಿಸಿ ಸರ್.
ಹಾಂ ಹೌದು ಮೇಡಮ್, ತೋರಿಸ್ಬೋದು ಮೇಡಮ್.
ಹ್ಮ್ ಹಾ
ಬಿಂದಿಸು ಸೆವೆಂಟಿ ಟು ರುಪೀಸ್ ಶೀಟ್ ಬರುತ್ತೆ, Full sheet.
ಸೆವೆಂಟಿ ಟೂ ರುಪೀಸ್. ಹಾ
ಇದು ಗಿಫ್ಟ್ ಕಾರ್ಡ್ ಅಂತ ಅದು ಹೆಸರು.
ಹಾ ಓಕೆ ಓಕೆ ಹಾ ಹಾ ಹಾ
ಅದು ಸೆವೆಂಟಿ ಟು ರುಪೀಸ್ ಶೀಟ್ ಬೀಳುತ್ತೆ ಮೇಡಮ್. ಸಿಕ್ಸ್ ರುಪೀಸ್ ಬೀಳುತ್ತೆ. ಇದು ಹೇರ್ ಹೇರ್ ಕ್ಲಿಪ್ಸ್ ಎಲ್ಲ ಇದೆಲ್ಲ ಹೇರ್ ಕ್ಲಿಪ್ಸು.
ಹಾ
ಇದು ವಾಲೆಗಳು ಮೇಡಮ್.
ಹ್ಮ್ ಸ್ಟಡ್ಸ್.
ಸ್ಟಾರ್ಟಿಂಗ್ ಒನ್ ರುಪಿನಿಂದ, ಹಾಂ ಸ್ಟಡ್ಸು ಒನ್ ರುಪಿನಿಂದ ಟ್ವೆಂಟಿವರೆಗಿದೆ ಮೇಡಮ್ ರೇಂಜು.
ಹ್ಮ್ ಹ್ಮ್ ಟ್ವೆಂಟಿ ರುಪೀಸ್ವರೆಗೂ ಕೂಡ.
ಹ್ಞೂ, ಟ್ವೆಂಟಿ ರುಪೀಸ್ವರೆಗೂ ಇದೆ ರೇಂಜು.
ಓಕೆ ಹಾ
ಓಕೆ, ಇದರ ಹೇ ಬೇಬಿ ಕ್ಲಿಪ್ಸ್ ಇದೆ.
ಹ್ಮ್
ಒನ್ ರುಪಿನಿಂದ ಫೈವ್ ರುಪೀಸ್ವರೆಗಿದೆ, ಫೈವ್ ರುಪೀಸ್ವರೆಗಿದೆ.
ಒನ್ ರುಪಿಯಿಂದ ಫೈವ್ ರುಪೀಸ್ವರೆಗೂ. Super.
Hundred piece packing ಬರುತ್ತೆ.
Hundred rupees, hundred pieces.
ಹ್ಞೂ hundred piece packing, ಹಾಂ ಹಂಡ್ರೆಡ್ ಪೀಸ್ packing.
Okay ಹ್ಮ್ okay, loose ಕೊಡೋದಿಲ್ಲ.
ಈ ವಿತ್ ಪ್ಯಾಕಿಂಗೇ ತೊಗೋಬೇಕು, ಲೂಸ್ ಕೊಡಲ್ಲ. ಹ್ಞೂ, ಈ ಥರ ಮದುವೆ ಸ್ಟಿಕ್ಕರ್ಸ್ ಇದೆ,
ಹ್ಮ್ ಹ್ಮ್
wedding stickers.
Okay,
Starting ten ರುಪೀಸಿಂದ ಫಿಫ್ಟಿವರೆಗೂ ಇದೆ rate.
five five zero.
Five ಜೀರೋವರೆಗೂ ಇದೆ ರೇಟ್.
ಓಕೆ ಹಾ ಹ್ಮ್ ಹ್ಮ್ ಓಕೆ ಹ್ಮ್
ಇದು ರಬ್ಬರ್ ಬ್ಯಾಂಡ್ಸು ತ್ರೀ ರುಪೀಸಿಂದ ಸ್ಟಾರ್ಟಿಂಗು ಟೆನ್ ರುಪೀಸ್ವರೆಗೂ ಇದೆ. ತ್ರೀ ರುಪೀಸ್ ಟೆನ್ ರುಪೀಸ್ವರೆಗೂ ಇದೆ. ಇದೆಲ್ಲ ಇಂಪಾರ್ಟೆಂಟ್ ಐಟಮ್ ಕ್ರಂಚಸ್ ಅಲ್ಲಿ ಬರ್ತದೆ. ಈಗ ನ್ಯೂ ಮಾಡಲ್ಸ್, ಲೇಟೆಸ್ಟ್ ಮಾಡಲ್ಸ್ ಎಲ್ಲ.
ಓಕೆ
ಇದು ಬಂದು ಸಿಕ್ಸ್ ರುಪೀಸಿಂದ ಟೆನ್ ರುಪೀಸ್ವರೆಗೂ ಇದೆ ಮೇಡಮ್.
ಹ್ಮ್
ಸಿಕ್ಸ್ ರುಪೀಸ್ ಟೆನ್ ರುಪೀಸ್ ವರೆಗೂ ಇದೆ.
Wow, very nice.
ಈ ಥರ Korean item unbreakable clips starting price ಬಂದು ಟೆನ್ ರುಪೀಸ್ ಇಂದ ತರ್ಟಿ ಫೈವ್ ವರೆಗೆ ಇದೆ ರೇಟ್.
ಹ್ಮ್ okay ಹ್ಮ್ ಓಕೆ ಹಾ
ಎಲ್ಲ ವೆರೈಟೀಸ್ ಕಲೆಕ್ಷನ್ ನಿಮ್ಗೆ ಎಲ್ಲ ರೇಂಜ್ ಸಿಗುತ್ತೆ ನಿಮಗೆ, ಕಲೆಕ್ಷನ್ ಸಿಗುತ್ತೆ, ವೆರೈಟಿ ಸಿಗುತ್ತೆ.
ಓಕೆ
ಸುಮಾರು ಇದರಲ್ಲಿ ಒಂದೇ ಮಾಡೆಲ್ ನಿಮ್ಗೆ ಹತ್ತು ವೆರೈಟಿ ಸಿಗುತ್ತೆ, ಹತ್ತು ಮಾಡಲ್ಸು.
ಓಕೆ ಹ್ಮ್ ಹ್ಮ್ ಓಕೆ
ಈ ಟೈಪ್ ಅಲ್ಲಿ ಮಾಡಲ್ಸ್, ಇದರಲ್ಲಿ ಬಟರ್ಫ್ಲೈ ಎಲ್ಲ ಕಲೆಕ್ಷನ್ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಸಿಗುತ್ತೆ ನಿಮಗೆ. ಸಾವಿರ ಬಾಕ್ಸ್ ಬೇಕು ಸಾವಿರ ಬಾಕ್ಸ್ ಸಿಗುತ್ತೆ, ಇನ್ನೂರು ಬಾಕ್ಸ್ ಬೇಕು ಇನ್ನೂರು ಬಾಕ್ಸ್ ಸಿಗುತ್ತೆ, ಎಲ್ಲ ರೇಂಜ್ ಸಿಗುತ್ತೆ ನಿಮಗೆ.
ಓಕೆ ಹಾ ಹ್ಮ್
ಓಕೆ, ಇದು ಸ್ಯಾರಿ ಪಿನ್ ತ್ರೀ ರುಪೀಸ್ ಇಂದ ಟೆನ್ ರುಪೀಸ್ ವರೆಗೆ ಇದೆ ರೇಂಜ್.
ಸ್ಯಾರಿ pins.
ಹ್ಮ್ three rupees starting.
okay, ತುಂಬಾ ವೆರೈಟೀಸ್ ಗಳಿದಾವಲ್ಲ ನಿಮ್ಮ ಹತ್ರ?
ಹೌದು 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 ಮೇಡಮ್, ಹೌದು ಮೇಡಮ್.
ಓಕೆ
ಇದು ಬಂದು metal clips madam, six rupees ಇಂದ ಫಿಫ್ಟೀನ್ ವರೆಗೆ ಇದೆ ಮೇಡಮ್.
ಹ್ಮ್
ಫಿಫ್ಟಿ ಫೈವ್ ಜೀರೋ ವರೆಗೆ ಇದೆ ರೇಟ್, ಫೈವ್ ಜೀರೋ ವರೆಗೆ ಇದೆ.
ಫೈವ್ ಜೀರೋವರೆಗೂ.
ಎಲ್ಲ ರೇಂಜ್ ಎಲ್ಲ ಕಲೆಕ್ಷನ್ಸ್ ಇದೆ, ರೇಂಜ್ ಇದೆ.
ಓಕೆ ಹ್ಮ್
ಮತ್ತೆ ಇದೆಲ್ಲ ಸ್ಟೋನ್ಸ್ ಐಟಮ್ ಇದೆ ನೋಡಿ. ಈ ತರ ಆಂಟಿಕ್ ಮೆಟಲ್, ಈ ತರ ಆಂಟಿಕ್ ಮೆಟಲ್ ಸಿಗುತ್ತೆ.
ಓಕೆ ಹ್ಮ್ ಹ್ಮ್ ಹ್ಮ್
ಓಕೆನಾ? ಈ ತರ ಮ್ಯಾಟ್ ಸ್ಯಾರಿ ಪಿನ್ಗಳು ಸಿಗುತ್ತೆ. ಈ ತರ ಮ್ಯಾಟ್ ಸ್ಯಾರಿ ಪಿನ್ ತರ್ಟಿ ರುಪೀಸ್ ಇಂದ ಏಯ್ಟಿ ರುಪೀಸ್ ವರೆಗೆ ಇದೆ range.
Matte finishing.
Matte finishing sari pins.
Okay okay
ಓಕೆನಾ? ಇಂಥ ಬ್ರಾಸ್ಲೆಟ್ಗಳು ಮೇಡಮ್, ಇಂಥ ಬ್ರಾಸ್ಲೆಟ್ಗಳು ಇದೆಲ್ಲ ಕಪಲ್ಸ್ದು.
ಹ್ಮ್
ಇದು normal butterflies ten rupees each, ten rupees ಇಂದ ಫಿಫ್ಟಿ ವರೆಗೆ ಇದೆ ಮೇಡಮ್.
ಹ್ಮ್ okay ಹಾ ಸೊ ಕಂಪ್ಲೀಟ್ ಆಗಿ ಇವಾಗ ಫ್ರೆಂಡ್ಸ್ ಹೇಳ್ತಾ ಇರೋದೆಲ್ಲಾನು ಕೂಡ ಒಂದು ಹೋಲ್ಸೇಲ್ ಪ್ರೈಸಸ್ ಅಲ್ವಾ ಸರ್?
ಹೋಲ್ಸೇಲ್ ಪ್ರೈಸ್ ಎಲ್ಲ ಹೋಲ್ಸೇಲ್ ಪ್ರೈಸ್.
ಇದು ಹೋಲ್ಸೇಲ್ ಪ್ರೈಸಸ್ ಹೇಳ್ತಾ ಇದ್ದಾರೆ.
ಹೌದು,
ಸೊ ರಿಟೈಲ್ ಆದ್ರೆ ನೀವು ಮಧ್ಯಾಹ್ನ ಮೇಲೆ ಬರ್ಬೇಕಾಗುತ್ತೆ. ಆಮೇಲೆ ರಿಟೈಲ್ ಪ್ರೈಸಸ್ ಮಿನಿಮಮ್ ನೀವು ಎರಡ್ ಸಾವಿರ ಬಿಲ್ ಮಾಡ್ಲೇಬೇಕಾಗುತ್ತೆ ಫ್ರೆಂಡ್ಸ್.
ಮಾಡ್ಬೋದು. ನೋಡಿ ಮೇಡಮ್, ಎಲ್ಲ ಲಾಕ್ ಪಿನ್ಸ್ ಎಲ್ಲ ಹಾ ಟೆನ್ ರುಪೀಸ್ ಇಂದ ಟ್ವೆಂಟಿ ಫೈವ್ ವರೆಗೆ ಇದೆ range.
ಓಕೆ, ಸೂಪರ್ ಚೆನ್ನಾಗಿದೆ, Nice one sir. So ಎಲ್ಲದರಲ್ಲೂ ಕೂಡ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇರ್ತಾರೆ ಫ್ರೆಂಡ್ಸ್.
ಹೌದು, ಇದು ಏಡಿ ಕ್ಲಿಪ್ಸ್ ಅಂತ, ಕ್ಲಿಪ್ಸ್ item hundred.
ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ತುಂಬಾ ಒಳ್ಳೆ ಕಲೆಕ್ಷನ್ಸ್ ನೋಡ್ಬೋದು. okay, glass ಇದು ಸ್ಟೋನ್ ವರ್ಕ್ ಅಲ್ಲ ಸರ್?
ಹಾ ಏಡಿ ಏಡಿ ಸಿಜೆಡ್
ಹಾ okay,
hundred rupees starting ಇದೆ ಮೇಡಮ್. ಟೂ ಹಂಡ್ರೆಡ್ ಇದೆ ಮೇಡಮ್ ರೇಂಜ್ ಇದರಲ್ಲಿ, ಟೂ ಹಂಡ್ರೆಡ್ ಇದೆ.
ಹ್ಮ್ ಟೂ ಹಂಡ್ರೆಡ್ ವರ್ಗು ಕೂಡ ಇದರಲ್ಲಿ ಅಂದ್ರೆ ಗೋಲ್ಡ್ ವಿತ್ ಸಿಲ್ವರ್ ಎರಡು ಕೂಡ ಇರುತ್ತೆ ನೋಡಿ.
ಸಿಲ್ವರ್ ಎರಡು ಇದೆ. ಹೌದು ಮೇಡಮ್. ನೋಡಿ, ಇದರಲ್ಲಿ ಗೋಲ್ಡ್, ಇದರಲ್ಲಿ ನ್ಯೂ ಪ್ಯಾಟರ್ನ್, ಇದೆಲ್ಲ ಮ್ಯಾಟ್ ಫಿನಿಶಿಂಗ್.
ಓಕೆ ಹ್ಮ್
ನೋಡಿ, ತರ್ಟಿ ಸಿಕ್ಸ್ ರುಪೀಸ್ ಇದೆ ಸ್ಟಾರ್ಟಿಂಗ್ ರೇಂಜು, ಫಿಫ್ಟಿ ಫೋರ್ಗೆ ಇದೆ ರೇಂಜು.
ಹ್ಮ್ ಓಕೆ
ಇದ್ರಲ್ಲಿ ಚಕ್ರಿನೇ ಇದೆ ನೋಡಿ, ಚಕ್ರಿ
ಹ್ಮ್ ಹ್ಮ್ ಓಕೆ, ಇದೆಲ್ಲ
ಚಕ್ರಿ ಐಟಮ್ ಇದೆಲ್ಲ ಮೇಡಮ್ ಅದೇ ತರ್ಟಿ ಫೈವ್ ಇಂದ ಫಿಫ್ಟಿ ಫೋರ್ಗೆ ಲಾಸ್ಟ್ ರೇಂಜ್.
ಓಕೆ ಹಾ ಹಾ ಹಾ
ಈಗ ಈಗ ಇದು black metal, silver, gold, rose gold, black metal ಮೂರು ರೇಂಜ್ ಇದೆ.
ಹ್ಮ್ ಓಕೆ
ಈ ತರ ರೇಂಜ್ ಇದೆ. ಮತ್ತೆ ಇದು ನೋಡಿ, ಡಿಫ್ರೆಂಟ್ ಐಟಮ್ ಬಟರ್ಫ್ಲೈ, butterfly pearl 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 ಈಗ ಲೇಟೆಸ್ಟ್ ಮಾಡಲ್ ಇದೆಲ್ಲ, ಲೇಟೆಸ್ಟ್ ಮಾಡಲ್.
ಹಾ ಬಟರ್ಫ್ಲೈ ಇದು ಇದು ಇದಲ್ವಾ pearl work super ಲೇಟೆಸ್ಟ್ ಮಾಡಲ್. ಹೌದು.
ಈಗ ನಮ್ಮಲ್ಲಿ ನೋಡಿ, ಇದು ಜುಮ್ಕಿಗಳೆಲ್ಲ ಸಿಗುತ್ತೆ. ಜುಮ್ಕಿ ಟ್ವೆಂಟಿ ಮೇಡಮ್ ಟ್ವೆಂಟಿ ಫೋರ್ ಇಂದ ಹಂಡ್ರೆಡ್ ರುಪೀಸ್ ವರೆಗೆ ಇದೆ per piece.
ಹ್ಮ್ ಸೊ ಜುಮ್ಕಾಸ್ ಎಲ್ಲ ಎಷ್ಟಾಗುತ್ತೆ ಸರ್ ನಿಮ್ಮ ಹತ್ರ? ಹ್ಮ್ Per piece wholesale prices friends ಇದು.
ಹಾಂ, twenty wholesale price ಟ್ವೆಂಟಿ ಫೋರ್ ಇಂದ ಹಂಡ್ರೆಡ್ ರುಪೀಸ್ ವರೆಗೆ ಇದೆ
ಸರ್ ಈಗ ಹೋಲ್ಸೇಲ್ ಆದ್ರೆ ಮಿನಿಮಮ್ ಎಷ್ಟು ತಗೊಳ್ಬೇಕಾಗುತ್ತೆ?
ಮೇಡಮ್. ಹೋಲ್ಸೇಲ್ ಅಂದ್ರೆ ಮಿನಿಮಮ್ ಆರು ಪೀಸ್ ಮೇಡಮ್, ಆರು ಪೀಸ್ ತಗೋ ತಗೊಳ್ಳೇಬೇಕು compulsory, box to box ತಗೋಬೇಕು.
ಆರ್ ಪೀಸ್ ತಗೊಳ್ಳೇಬೇಕು compulsory, box to box ತಗೊಳ್ಳೇಬೇಕಾಗುತ್ತೆ.
ನೋಡಿ, ಈ ತರ ಈ ಜುಮ್ಕಾ ವಿತ್ ಮಾಟಿ.
ಮಾಟಿ ಸೂಪರ್ ಚೆನ್ನಾಗಿದೆ ಇದು.
ಓಕೆ ನೋಡಿ, ಈ ತರ ಕ್ರೌನ್ ಎಲ್ಲ ಸಿಗುತ್ತೆ.
ಕ್ರೌನ್ ಅಲ್ಲಿ ತುಂಬಾ ವೆರೈಟೀಸ್ ಗಳು ಮಕ್ಕಳುಗಳಿಗೆ ಬೇಕಾಗಿರುವಂತದ್ದು.
ಕ್ರೌನ್ಗಳು, ಕ್ರೌನ್ಸ್ ಬರ್ತ್ಡೇ ಬರ್ತ್ಡೇ ಫಂಕ್ಷನ್ ಅದಕ್ಕೆ ಇದಕ್ಕೆಲ್ಲ ಯೂಸ್ ಆಗೋ ಥರ.
ಹ್ಮ್ ಹ್ಮ್ ಓಕೆ.
ಓಕೆನಾ? ಈ ಥರ ಚೋಕರ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ.
ಚೋಕರ್ಸ್ ಅಲ್ಲಿ ತುಂಬಾ ವೆರೈಟೀಸ್ ಗಳಿದಾವಲ್ವಾ?
ಹ್ಞೂ, ಚೋಕರ್ಸ್ ನೋಡಿ ಮೇಡಮ್, ಇದೆಲ್ಲ ವೆಸ್ಟರ್ನ್ ಐಟಮ್ ಎಲ್ಲ, ವೆಸ್ಟರ್ನ್ ವೆಸ್ಟರ್ನ್ ಕಲೆಕ್ಷನ್.
ಸೂಪರ್ ನೋಡಿ.
ಇದೆಲ್ಲ ವೈನ್ ಕಲರ್ಸ್, ಇವಾಗ ಟ್ರೆಂಡಿಂಗ್ ಐಟಮ್ ಇದು, wine colours, wine colours.
Nice one.
ಹ್ಮ್ ಈ ತರ ಐಟಮ್ ಇದರಲ್ಲಿ ಸುಮಾರು ನಮ್ಮ ಹತ್ರ ಒಂದು ಹಂಡ್ರೆಡ್ ಮಾಡಲ್ಸ್ ಇದೆ madam.
Hundred ನೋಡಿ.
hundred models ನೋಡಿ. ಇದು black Metals, black metals.
Wow.
ಇದೆಲ್ಲ ಬ್ಲಾಕ್ ಮೆಟಲ್. ಇದರಲ್ಲಿ ಮಕ್ಕಳಿಗೆ, ದೊಡ್ಡವ್ರಿಗೂ ಇದೆ ಮೇಡಮ್.
ಓಕೆ, ಇದೆಲ್ಲ ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇದೆ sir?
Madam, starting one thirty five ನಿಂದ ತ್ರೀ ಫಿಫ್ಟಿ ವರೆಗೆ ಇದೆ ಮೇಡಮ್.
ಹಾ. ತ್ರೀ ಫಿಫ್ಟಿ ವರೆಗೂ Ranges ಇದೆ.
Last. ಹಾ, ಅಷ್ಟೇ.
ಓಕೆ, ಇದೆಲ್ಲ ಹೋಲ್ಸೇಲ್ ಪ್ರೈಸಸ್ ಫ್ರೆಂಡ್ಸ್ ಎಲ್ಲ ಕೂಡ ಹೇಳ್ತಾ ಇರುವಂತದ್ದು.
ಈ ತರ ವೆಸ್ಟರ್ನ್ಸ್ ವಾಲೆಗಳು ಸಿಗುತ್ತೆ.
ರಿಂಗ್ಸ್.
Party wear.
Party ವೇರ್ಗೆ.
Earrings, earrings, party wear earrings.
ನೋಡಿ, super.
New new collections.
Hmm nice one.
ನೋಡಿ, ಎಲ್ಲ ಕಲರ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ.
ವಾವ್, ಸೂಪರ್, ತುಂಬಾ ಚೆನ್ನಾಗಿದೆ ಸರ್ ಎಲ್ಲಾನು ಕೂಡ.
ಇದು ಮಕ್ಕಳಿಗೆ, ಕಾಲೇಜ್ ಹುಡುಗರಿಗೆ ಸ್ಟಡ್ಸ್ ಐಟಮ್.
Studs ಅಲ್ಲಿ.
ಸ್ಟಡ್ಸ್.
ಹಾ ಓಕೆ, ನೈಸ್.
ಸ್ಟಡ್ಸ್ ಅಲ್ಲಿ ಇದರಲ್ಲಿ ಮಾಡಲ್ಸ್, ಸುಮಾರು ಮಾಡಲ್ ಇದೆ.
ಓಕೆ.
ಹಾರ್ಟ್ ಶೇಪ್ ಅಲ್ಲಿ.
ಹಾರ್ಟ್ ಶೇಪ್ ಅಲ್ಲಿ.
ಸಿಲ್ವರ್.
ಹ್ಮ್
ನೋಡಿ, ರೋಸ್ ಗೋಲ್ಡ್.
ಓಕೆ.
ಈ ತರ ಐಟಮ್. ಮತ್ತೆ ನೋಡಿ, ಇದು wood wood and item.
Wow.
Wood earrings ಇದು ಎಲ್ಲಿ ಸಿಗಲ್ಲ, ನಮ್ಮ ಹತ್ರ ಮಾತ್ರ ಸಿಗುತ್ತೆ.
ಚೆನ್ನಾಗಿದೆ ಸರ್ ಇದು ಹೊಸ ಫ್ಯಾಷನ್.
ವುಡ್ ಇಯರಿಂಗ್ಸ್.
ಓಕೆ.
ಮತ್ತೆ ಈ ತರ ನೋಡಿ, ಚೈನ್ಸ್ ಸಿಗುತ್ತೆ ನಿಮ್ಗೆ. ಇದೆಲ್ಲ ಚೈನಾ crystal crystal item.
ಹಾ. ಎಷ್ಟು ಎಷ್ಟು ಸ್ಮಾಲ್ ಸ್ಮಾಲ್ ಅಲ್ಲಿ.
Small small thirty rupees starting madam, fifty ಇದೆ madam range.
Thirty to fifty rupees ಇಂದ.
ಫಿಫ್ಟಿ ಇದೆ ಮೇಡಮ್. ಈ ತರ ಬ್ರಾಸ್ಲೆಟ್ ಈಗ ಟ್ರೆಂಡಿಂಗ್ ಇದೆ ಮೇಡಮ್ ನೋಡಿ.
ಸೊ ಕಾಲೇಜ್ ಹುಡುಗಿರುಗಳಿಗೆ ಸೊ ಒಂದು ಬೆಸ್ಟ್ ಕಲೆಕ್ಷನ್ಸ್.
Collections.
ನೀವು ಬಟರ್ಫ್ಲೈ ಡಿಸೈನ್ಸ್ ಕೂಡ ಇರುತ್ತೆ ಫ್ರೆಂಡ್ಸ್ ಇಲ್ಲಿ.
ಹ್ಮ್, ಹೌದು.
ನೋಡ್ಕೊಂಡು ಕೂಡ ನೀವು ತಗೊಳ್ಬಹುದು. ಇದೆಲ್ಲ ಏನ್ ಪ್ರೈಸಸ್ ಸ್ಟಾರ್ಟ್ ಆಗುತ್ತೆ?
ಮೇಡಮ್, ಟೆನ್ ರುಪೀಸ್ ಸ್ಟಾರ್ಟ್ ಆಗುತ್ತೆ ಮೇಡಮ್. ಟೆನ್ ರುಪೀಸ್ ಫಿಫ್ಟಿ ವರೆಗೆ ಇದೆ ಮೇಡಮ್.
Five zero.
ಹ್ಮ್ five zero. ನೋಡಿ, ಇವಾಗ ಎಲ್ಲ ನ್ಯೂ ಕಲೆಕ್ಷನ್ಸ್ ಎಲ್ಲ.
ವಾವ್, ವೆರಿ ನೈಸ್ ನೋಡಿ.
ತ್ರೀ ತ್ರೀ ಜೋಡಿ ಬರುತ್ತೆ. ಫಿಫ್ಟಿ ಫೈವ್ ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ madam. Fifty five ninety five ಇದೆ ಮೇಡಮ್.
ವಾವ್.
ಸಿಲ್ವರ್, ರೋಸ್
ತುಂಬಾ ಚೆನ್ನಾಗಿದೆ, ವಾವ್.
ನೋಡಿ, ಈ ತರ ಬ್ರಾಸ್ಲೆಟ್ಗಳು ಸಿಗುತ್ತೆ ಕಳ ಲಸ್ಸಿ ಜೆಡ್ ಏಡಿ ವೈಟ್ ಮೆಟಲ್.
ಏಡಿ ನೋಡಿ.
ಹ್ಮ್ ವೈಟ್ ಮೆಟಲ್.
ವೈಟ್ ಮೆಟಲ್ ಅಲ್ಲಿ, ವಾವ್.
ಎಲ್ಲ ಮಾಡಲ್ ಸಿಗುತ್ತೆ.
ಸೊ ಎಲ್ಲ ಪ್ರತಿಯೊಂದು ಕೂಡ ಡಿಸೈನ್ಸ್ ಗಳನ್ನ ನೀವು ನೋಡ್ಕೊಂಡು ತಗೊಳ್ಬಹುದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ ಫ್ರೆಂಡ್ಸ್ ಇಲ್ಲಿ.
ನೋಡಿ, ಮೊನಾಲಿಸಾ ಚೈನ್ ಅಂತ ಇದೆ ಸರ್, ಇವಾಗ ಟ್ರೆಂಡಿಂಗ್ ಆಗ್ತಾ ಇರೋದು.
ಓಪನ್ ಪೀಸ್ ತೋರಿಸಿ ಸರ್.
ಮೊನಾಲಿಸಾ.
ವಾವ್, ನೋಡಿ.
Sixty five rupees starting madam. Sixty five ನಿಂದ ನೈಂಟಿ ಫೈವ್ ವರೆಗೆ ಇದೆ ಮೇಡಮ್.
ಮೊನಾಲಿಸಾ ಚೈನ್ ಅಂತ.
ಚೈನ್ಸ್, ಹೌದು ಮೇಡಮ್.
ಸೂಪರ್, ಚೆನ್ನಾಗಿದೆ, ನೈಸ್ ಒನ್.
ಇದು short chain, pendant chain, college ಹುಡುಗರಿಗೆ.
ಇನ್ವಿಸಿಬಲ್, ನಿಜವಾಗ್ಲೂ ಹೇಳ್ತೀನಿ.
ಸಿಕ್ಸ್ಟಿ ರುಪೀಸ್ ಸ್ಟಾರ್ಟಿಂಗ್ ಇದೆ ಮೇಡಮ್. ಬರೀ ಸಿಕ್ಸ್ಟಿ ರುಪೀಸ್ ಸ್ಟಾರ್ಟಿಂಗ್ ಇದೆ range.
Sixty rupees.
ಹೌದು ಮೇಡಮ್, ಸಿಕ್ಸ್ಟಿ ರುಪೀಸ್ ಇಂದ ಸ್ಟಾರ್ಟಿಂಗ್ ಇದೆ.
ಸಕ್ಕತ್ತಾಗಿದೆ.
ನೋಡಿ, ಈ ತರ ನಮ್ಮ ಹತ್ರ choker item, A D C Z item ಎಲ್ಲ ಸಿಗುತ್ತೆ.
ಚೋಕರ್ ಅಲ್ಲಿ ಇದೆಲ್ಲ ಎಷ್ಟಾಗುತ್ತೆ ಸರ್?
ಮೇಡಮ್, ಇದೆಲ್ಲ ಒನ್ ಟ್ವೆಂಟಿಯಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್.
ಒನ್ ಟ್ವೆಂಟಿಯಿಂದ.
ಒನ್ ಟ್ವೆಂಟಿಯಿಂದ ಸ್ಟಾರ್ಟಿಂಗ್ ಇದೆ. ಇದರಲ್ಲಿ ಹೈಡ್ರೋ ಎಲ್ಲ ಇದೆ ನೋಡಿ. ಇದೆಲ್ಲ ಹೈಡ್ರೋ.
ಹ್ಮ್.
ಇದೆಲ್ಲ crystal hydro, original crystal. Colours ಎಲ್ಲ ಏನು ಶೇಡ್ ಆಗಲ್ಲ.
ಹ್ಮ್.
ಒಂದು ವರ್ಷ ಯೂಸ್.
ಅಲ್ಲ, ಇದು ಮಕ್ಕಳಿಗ, ದೊಡ್ಡವ್ರಿಗ?
ದೊಡ್ಡವ್ರಿಗೂ ಹಾಕೋಬಹುದು, ಮಕ್ಕಳಿಗೂ ಹಾಕೋಬಹುದು.
ಓಕೆ. ಹಾ.
ಇಬ್ಬರು ಹಾಕೋಬಹುದು. ಚೋಕರ್ಸ್.
ಹ್ಮ್ ಹ್ಮ್.
ಚೋಕರ್ಸ್ ಇದರಲ್ಲಿ ಸುಮಾರು ವೆರೈಟೀಸ್ ಇದೆ ಮೇಡಮ್ ನಮ್ಮ ಹತ್ರ. ಸುಮಾರು ಒಂದು ತರ್ಟಿ ಫೈವ್ ಮಾಡಲ್ಸ್ ಇದೆ.
ಎಷ್ಟಾಗುತ್ತೆ ಸರ್ ಅಂತ ಹೇಳಿದ್ರೆ?
Madam, starting one thirty five ಇಂದ ಟೂ ಫಿಫ್ಟಿ ತನಕ ಇದೆ ಮೇಡಮ್.
ಓಕೆ, ಸೂಪರ್.
ಎಲ್ಲ ಹೈಡ್ರೋ ಮಾಡಲ್ಲ, ಹೈಡ್ರೋ.
ಓಕೆ ಓಕೆ
ನೋಡಿ, ಇದು matte sari pins.
ಹ್ಮ್
Sari pin seventy rupees starting ಇದೆ ಮೇಡಮ್ ಇದು.
ಓಕೆ.
ಓಕೆ, ಇದು ಬ್ರಾಸ್ಲೆಟ್ಗಳು ತರ್ಟಿ ಫೈವ್ ಇಂದ ಸ್ಟಾರ್ಟಿಂಗ್ ಇದೆ.
ಕಡ ಸೂಪರ್
ಹಾಂ, ಕಡ ತರ್ಟಿ ಫೈವ್ ಇಂದ ಸ್ಟಾರ್ಟಿಂಗ್ ಇದೆ. ತರ್ಟಿ ಫೈವ್ ಇಂದ ಸ್ಟಾರ್ಟಿಂಗ್ ಇದೆ.
ನೋಡಿ. ಸೊ ಕಾಲೇಜಿಗೆ ಹೋಗೋರಿಗೆ ಚೆನ್ನಾಗಿದೆ.
ಹ್ಞೂ, ಒಳ್ಳೆ ಕಲೆಕ್ಷನ್ಸ್ ಮೇಡಮ್.
ತರ್ಟಿ ಫೈವ್ ಸರ್ ಇದು starting.
ಹಾಂ, thirty five starting starting thirty five rupees.
Super ನೋಡಿ.
ಇಲ್ಲ ಬಾಕ್ಸ್ ಟು ಬಾಕ್ಸ್ ಬಾ ಗೋಲ್ಡು ಎಲ್ಲ ಮಿಕ್ಸ್ ಇರುತ್ತೆ, ಎಲ್ಲದರಲ್ಲೂ ಮಿಕ್ಸ್ ಇರುತ್ತೆ.
ಇದರಲ್ಲಿ ನಿಮ್ಗೆ ವೈಟ್ ಮತ್ತೆ ಗೋಲ್ಡ್ ಅಲ್ಲಿ ಇದು ಗೋಲ್ಡ್ ಫಿನಿಶ್ ತುಂಬಾ ಚೆನ್ನಾಗಿದೆ. ಮಿಕ್ಸ್ ಸೂಪರ್.
ಡಿಸೈನ್ಸ್ ಇರುತ್ತೆ, ಎಲ್ಲ ಡಿಸೈನ್ಸ್ ಮಿಕ್ಸ್ ಇರುತ್ತೆ.
ವಾವ್, ತುಂಬಾ ಚೆನ್ನಾಗಿದೆ ನೋಡಿ.
ಓಕೆ ನೋಡಿ, ಇದೊಂದು ಐಟಮ್. ಇದು ಇದು ಹೆಸರು ಕೆ ಜಿ ಎಫ್ ಅಂತ.
ಹ್ಮ್ hmm
New collections with pearl with earrings super ಆಗಿದೆ item, new collections.
wow ನೋಡಿ, new collection, new arrival stocks.
ಹ್ಞೂ
ಎಷ್ಟಾಗುತ್ತೆ ಸರ್ ಇದು?
Madam one sixty five starting ಇದೆ madam.
One sixty five rupees ಇಂದ.
ಕಲರ್ಸ್ ಇದೆ, ಕಲರ್ಸ್ ಅವೈಲೇಬಲ್ ಇದೆ. ಸಿಕ್ಸ್ ಕಲರ್ಸ್ ಅವೈಲೇಬಲ್ ಇದೆ, ಆರು ಕಲರ್ಸ್ ಇದೆ.
ಹ್ಮ್ ಓಕೆ, ಈ ತರ ಇದಕ್ಕೆ ಇದಿರುತ್ತಲ್ವಾ?
ಹ್ಞೂ ಹೌದು ಮೇಡಮ್.
ಸೂಪರ್ ನೋಡಿ. ಕಲರ್ಸ್ಗಳಲ್ಲಿ ನೀವು ನೋಡ್ಬೋದು. ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಗ್ರೀನ್ ಅಲ್ಲಿ ಇದೆ, ಬ್ಲ್ಯಾಕ್ ಅಲ್ಲಿ ಪೇಸ್ಟಲ್ ಕಲರ್ಸ್ ಇದೆ, ನೀವು ನೋಡ್ಬೋದು. ವಾವ್, ಇನ್ವಿಸಿಬಲ್.
ನೋಡಿ, ಇದು ಇದು ಇದೆಲ್ಲ ಟ್ರೆಂಡಿಂಗ್ ಐಟಮ್ ಇವಾಗ.
ಹೌದು, ಇನ್ವಿಸಿಬಲ್ ಸೆಟ್.
ಕಲರ್ಸ್ ಎಲ್ಲ ಇದೆ, ಅವೈಲೇಬಲ್ ಇದೆ, ಎಲ್ಲ ಕಲರ್ಸ್ ಇದೆ.
ಓಕೆ, ಎಷ್ಟಾಗುತ್ತೆ ಸರ್ ಇದೆಲ್ಲ?
ಪಿಂಕು ಮೇಡಮ್, ಇದು ಸ್ಟಾರ್ಟಿಂಗ್ ಒನ್ ಸಿಕ್ಸ್ಟಿಯಿಂದ ಟೂ ಫಿಫ್ಟಿವರೆಗೆ ಇದೆ ಮೇಡಮ್ ರೇಂಜ್.
ಟೂ ಫಿಫ್ಟಿವರೆಗೂ.
ಟೂ ಫಿಫ್ಟಿವರೆಗೂ ರೇಂಜ್ ಇದೆ.
ಸೂಪರ್ ನೋಡಿ, ನೈಸ್ ಒನ್.
ನೋಡಿ, ಇದು ನೋಡಿ, ಬ್ರಾಸ್ಲೆಟ್ ವಾಚ್ ಟೈಪ್ ರನ್ನಿಂಗ್ ಇದೆ ವಾಚ್.
ಓಪನ್ ಪೀಸ್ ತೋರಿಸಿ ಸರ್ ಇದು.
ಹ್ಞೂ
ನೈಸ್, ತುಂಬಾ ಚೆನ್ನಾಗಿದೆ ನೋಡಿ. With bracelet with watch type ಅಲ್ಲಿ ಟೂ ಇನ್ ಒನ್ ಇದೆ.
watch ವಾಚ್ ರನ್ನಿಂಗ್ ಇದೆ.
ಸೊ ಟೂ ಇನ್ ಒನ್ ಅಂತೆ ನೋಡಿ. Wow, super.
ಮತ್ತು ಈ ಥರ matte finishing item chokers one thirty five starting, one thirty five ಇಂದ ಸ್ಟಾರ್ಟಿಂಗ್.
chokers. Okay, ಹಾ
ನೋಡಿ ಮಾಡಲ್ಸ್ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಮಾಡಲ್ಸ್ ಇದೆ.
ಹ್ಮ್ ಹ್ಮ್ ಓಕೆ.
ನೋಡಿ, ಡಿಫ್ರೆಂಟ್ ಐಟಮ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಹ್ಮ್
ನೋಡಿ, ಈ ಟೈಪ್ ಈ ಟೈಪ್ ಒಂದು ಮಾಡಲ್ ಇದೆ.
ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಇವತ್ತು ತೋರಿಸ್ತಾ ಇರೋದು ಫ್ರೆಂಡ್ಸ್.
ಎಲ್ಲ ಸ್ಯಾಂಪಲ್ ಕಲೆಕ್ಷನ್.
ನೀವು ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡ್ಬೋದು.
ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ಎಲ್ಲ ರೇಂಜ್ ಸಿಗುತ್ತೆ ಮೇಡಮ್.
ಓಕೆ, ಹಾ ಸೂಪರ್ ನೋಡಿ. ವಾವ್, ವೆರಿ ನೈಸ್, ತುಂಬಾ ಚೆನ್ನಾಗಿದೆ.
ವಿತ್ ಜುಮ್ಕಾಸ್ ಬರುತ್ತೆ.
ಹಾ
ಓಕೆ, ಇದ್ರ ಸಿಲ್ವರ್ ಮೆಟಲ್ ಸಿಗುತ್ತೆ.
ಹ್ಮ್ silver type Oxidise.
Silver oxidite item.
ಹೌದು, ತುಂಬಾ ಚೆನ್ನಾಗಿದೆ.
ಹ್ಞೂ ಆಕ್ಸಿಡೈಟ್ ಟ್ರೆಂಡಿಂಗ್ ಐಟಮ್,
ಇದೆಲ್ಲ ಟ್ರೆಂಡಿಂಗ್ ಇರುವಂತದ್ದು. ಸೊ ಕಾಲೇಜ್ ವೇರ್ಗೆ ತುಂಬಾ ಬೆಸ್ಟ್ ಕಲೆಕ್ಷನ್.
ತುಂಬ ಬೆಸ್ಟ್ ಇರುತ್ತೆ ಮೇಡಮ್.
ಹ್ಮ್
ಮತ್ತೆ ನೋಡಿ, ಈ ಟೈಪ್ ಎಲ್ಲ ಮನಿ ಈ ಐಟಮ್ ಇದು ಅಷ್ಟೇ ಈಗ ಟ್ರೆಂಡಿಂಗ್ ಇದೆ ಮೇಡಮ್.
ವಾವ್, ಚೆನ್ನಾಗಿದೆ, ಇದು ತುಂಬಾ ಚೆನ್ನಾಗಿದೆ.
ಮಣಿ ಸರ ವಿತ್ ಪೆಂಡೆಂಟ್.
ಹ್ಮ್
ಓಕೆನಾ? ನೋಡಿ, ಇದೆಲ್ಲ C Z necklace item.
Super.
Okay, ನೋಡಿ, ಈ ಥರ ಫಿಂಗರ್ ರಿಂಗ್ಸ್ ಇದೆ. E D C Z finger rings thirty six rupees starting madam.
Okay, ಇದೆಲ್ಲ ಎಷ್ಟಾಗುತ್ತೆ? ಹ್ಮ್
ಇದ್ರಲ್ಲಿ ಸಿಲ್ವರ್ ಇದೆ, ರೋಸ್ ಗೋಲ್ಡ್ ಇದೆ, ಗೋಲ್ಡ್ ಇದೆ madam. Three models, three colours ಇದೆ.
okay, ಹಾ
ನೋಡಿ, ಈ ಟೈಪ್ ರೋಸ್ ಗೋಲ್ಡ್ ಬ್ರಾಸ್ಲೆಟ್ ಈಗ ಟ್ರೆಂಡಿಂಗ್ ಮಾಡಲ್ ಇದೆ ಮೇಡಮ್.
ಹ್ಮ್ ಹೌದು.
ಓಕೆ, ಈ ಥರ ಬ್ರಾಸ್ಲೆಟ್ ಎಲ್ಲ ಸಿಗುತ್ತೆ ಕಮ್ಮಿ ರೇಂಜಿಂದ ಸ್ಟಾರ್ಟ್, ವ್ಯಾಪಾರ ಕಸ್ಟಮರ್ಸ್ಗೆ, ಬಿಸ್ನೆಸ್ ಮಾಡೋರಿಗೆ.
ಹೌದು. ಹ್ಮ್
ಓಕೆ, ಮತ್ತು ನೋಡಿ ಮೇಡಮ್, ಲಿಪ್ಸ್ಟಿಕ್ಸ್, cosmetic item, cosmetic twenty ರುಪೀಸಿಂದ ಸ್ಟಾರ್ಟಿಂಗ್ ನಮ್ಮ ಹತ್ರ ಹಂಡ್ರೆಡ್ ರುಪೀಸ್ವರೆಗೂ ಇದೆ ಲಿಪ್ಸ್ಟಿಕ್ಸ್ ಎಲ್ಲ.
ಇನ್ನ ಮೇಕಪ್ ಐಟಮ್ಸ್ ಗಳಲ್ಲಿ, ಕಾಸ್ಮೆಟಿಕ್ಸ್ ಅಲ್ಲಿ. ಹಾ ಹಾ ಲಿಪ್ಸ್ಟಿಕ್ಸ್ ಎಲ್ಲ. ಓಕೆ ಹಾ ಹಾ ಬ್ರಾಂಡೆಡ್ ಎಲ್ಲ ನಿಮ್ಮ ಹತ್ರ ಸಿಗುತ್ತೆ.
ನಿಕ್ಲೈನು, ಕಿಸ್ ಬ್ಯೂಟಿ ಎಲ್ಲ ಬ್ರಾಂಡೆಡ್, ಲೋಕಲ್ ಯಾವುದು ಇಲ್ಲ ಮೇಡಮ್, ಎಲ್ಲ ಬ್ರಾಂಡೆಡ್ ಸಿಗೋದು, ಲೋಕಲ್ ಯಾವ್ದು ಸಿಗಲ್ಲ.
ಕಿಸ್ ಬ್ಯೂಟಿ, ಆಮೇಲೆ ನೆಕ್ ಲೈನು,
ಕಿಸ್ ಬ್ಯೂಟಿ, ನೆಕ್ಲೈನು, Swiss beauty.
Swiss beauty. ಹಾ
ಇದು ಲಿಕ್ವಿಡ್ ಲಿಪ್ಸ್ಟಿಕ್.
ಹಾ ಲಿಕ್ವಿಡ್ ಅಲ್ಲಿ ಇರೋದು.
ಹ್ಞೂ ಹೌದು ಮೇಡಮ್, ಇದರಲ್ಲಿ ಸುಮಾರು ಒಂದು ಟ್ವೆಂಟಿ ಮಾಡಲ್ಸ್ ಇದೆ ಮೇಡಮ್. ಟ್ವೆಂಟಿ ಮಾಡಲ್ಸ್ ಇದೆ, ಟ್ವೆಂಟಿ ಮಾಡಲ್ಸ್ ಅವೈಲೇಬಲ್ ಇದೆ.
ಓಕೆ ಹಾ ಓಕೆ ಹಾ
ನೋಡಿ ಲಿಪ್ಸ್ಟಿಕ್ಸ್
ಓಕೆ ಹಾ. ಸೊ ಇವಾಗ ಶಾಪ್ ಬೇಕಾಗಿರುವಂತವ್ರಿಗೆ ಇದು ಬೆಸ್ಟ್ ಕಲೆಕ್ಷನ್ಸ್ ಫ್ರೆಂಡ್ಸ್.
ಕಲೆಕ್ಷನ್,
ನಿಮ್ಗೆ ತುಂಬಾ ಒಳ್ಳೆ ಪ್ರೈಸಸ್ ಅಲ್ಲಿ ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದಾರೆ. ವಾವ್, ಲಿಕ್ವಿಡ್ ಅಲ್ಲಿ ಸೂಪರ್.
ಲಿಕ್ವಿಡ್ ಲಿಪ್ಸ್ಟಿಕ್ಸ್. ಹ್ಞೂ ಹೌದು ಮೇಡಮ್. ಓಕೆನಾ? ಮತ್ತು ಈ ಥರ ಫ್ಲವರ್ ಕ್ಲಿಪ್ಸ್, flower clips twenty four starting ಇದೆ madam.
ಹಾ okay
Starting range twenty four rupees.
ಹಾ
ಈ ಥರ ಹೆಡ್ ಬ್ಯಾಂಡ್ಗಳೆಲ್ಲ ಸಿಗುತ್ತೆ, ಪಿಂಕು, ಗ್ರೀನು, ವೈಟ್ ಎಲ್ಲ ಕಲರ್ ಸಿಗುತ್ತೆ ನಮ್ಮ ಹತ್ರ.
ಹ್ಮ್ ಓಕೆ
ಮತ್ತು ಇವಾಗ ಇದು ಇವಾಗ ಇದು ಟ್ರೆಂಡಿಂಗ್ ಐಟಮ್, ಫರ್ ಕ್ಲಿಪ್.
ಹೌದು, ಮಕ್ಕಳಿಗೆ ಫರಲ್ ಅಲ್ವಾ?
ಹ್ಞೂ ಫರ್ ಕ್ಲಿಪ್ಸ್.
ಹಾ
ಇದು ಬಟರ್ಫ್ಲೈ, ಇದು ಮಾಮೂಲಿ ಪ್ರೆಸ್ಸಿಂಗ್ ಕ್ಲಿಪ್ಸ್.
ಓಕೆ ಹಾ ಓಕೆ
ಇದು ಸುಮಾರು ಮಾಡಲ್ಸ್ ಇದೆ ಮೇಡಮ್, ದೊಡ್ಡವ್ರದ್ದು ಇದೆ, ಚಿಕ್ಕದು ಇದೆ, ನಾಲ್ಕೈದು ವೆರೈಟೀಸ್ ಇದೆ
ಓಕೆ ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ನೋಡಿ. ಇದೆಲ್ಲ ಇದು ಬಂದು ಆ್ಯಂಕ್ಲೆಸ್ ಮೇಡಮ್, ಸ್ಟೂಡೆಂಟ್ಸ್ಗಳಿಗೆ ಚೆನ್ನಾಗಿರುತ್ತೆ, ಒನ್ ಕಾಲ್ಗೆ ಹಾಕೋದು ಅದು ಆ್ಯಂಕ್ಲೆನ್ಸು.
ಹ್ಮ್ ಓಕೆ ಹಾ ಓಕೆ ಹಾ
ಇದು ಜಿಸ್ಟಿಗೆ ಹಾಕೋದು, ಜಿಸ್ಟಿಗೆ ಹಾಕೋದು ಜೊತೆ ಈ ಮೂವತ್ತು ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ ಮೇಡಮ್.
ಓಕೆ ಹಾ nose pin.
ಇದು nose pin,
ಹಾ ಹಾ
nose pin pressing pressing nose pin.
Pressing ಅಲ್ಲಿ ಇರುವಂತದ್ದು.
ಹ್ಞೂ ಮೇಡಮ್, ನೋಸ್ ಪಿನ್ ಮೂವತ್ತು ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ ಮೇಡಮ್, ಮೂವತ್ತು ರೂಪಾಯಿ ಸ್ಟಾರ್ಟಿಂಗ್.
ಇದೆಲ್ಲ ಎಷ್ಟಾಗುತ್ತೆ ಸರ್ ನೋಸ್ ಪಿನ್ ಎಲ್ಲ?
ಇದು ಥ್ರೆಡ್ ಆ್ಯಂಕ್ಲೆನ್ಸ್, ಥ್ರೆಡ್ ಆ್ಯಂಕ್ಲೆನ್ಸ್.
ಓಕೆ ಓಕೆ ಹಾ ಹ್ಮ್
ಇದು ದೊಡ್ಡವ್ರಿಗೆ ಸಿಲ್ವರ್ ಪಾಯಲ್.
ಹ್ಮ್ ಓಕೆ
ಇದ್ರಲ್ಲಿ ಸುಮಾರು ಟ್ವೆಂಟಿ ಫೈವ್ ಮಾಡಲ್ಸ್ ಮೇಲೆ ಇದೆ ಮೇಡಮ್.
ಹ್ಮ್
ಮಾಡಲ್ಸ್ ಮಾಡಲ್ಸ್ ಬೇರೆ ಬೇರೆ ವೆರೈಟೀಸ್ ಬರ್ತದೆ.
ಓಕೆ ಹಾ
ಜುಮ್ಕಾ ಸೆಟ್
ಹ್ಮ್ ವಾವ್, ವೆರಿ ನೈಸ್, ಸೂಪರ್ಬ್ ಆಗಿದೆ ನೋಡಿ, ತುಂಬಾ ಟ್ರೆಂಡಿಂಗ್ ಇದೆ.
ನೋಡಿ ಮೇಡಮ್, ಜುಮ್ಕಾ ಸೆಟ್. ಇದರಲ್ಲಿ ಬ್ಲ್ಯಾಕ್, ಸ್ಕೈ ಬ್ಲೂ ಅವೈಲೇಬಲ್ ಇದೆ ಮೇಡಮ್, ಎರಡು ಕಲರ್ಸ್ ಅವೈಲೇಬಲ್ ಇದೆ ಇದು ಮೇಡಮ್.
ಏನ್ ಪ್ರೈಸ್ ಇದೆ ಸರ್ ಇದು?
ಇವಾಗ ಇದು ಬಂದು one fifty rupees madam, one fifty rupees.
One fifty rupees. Superb ನೋಡಿ, ತುಂಬಾ ಚೆನ್ನಾಗಿದೆ.
ಇದೇ ಸೇಮ್ ಬಟರ್ಫ್ಲೈ, ಒಂದು ಬ್ಲ್ಯಾಕ್ ಕಲರ್ಸ್ ಮಾತ್ರ ಅವೈಲೇಬಲ್ ಇದೆ
ಹ್ಮ್ ಓಕೆ ಹಾ ಬಟರ್ಫ್ಲೈ ಅಲ್ಲಿ.
ಬಟರ್ಫ್ಲೈ.
ಹ್ಮ್.